ತುಂಬಾ ಖುಷಿ ಆಯ್ತು ಆಕ್ಚುಲಿ.
ಸಾರಿ, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ದಾಗ್ಲೇ ಹೇಳಿದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿದ್ರು ಇನ್ವೈಟ್ ಮಾಡಕ್ಕೆ, ಬಟ್
ಅವತ್ತು ನಾನು ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ, ನಾನು ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ ಅವತ್ತು.
ಕೂಡ ಫಂಕ್ಷನ್ ಆಲ್ರೆಡಿ ನಾನೇ ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಬರೋದು. ಮನೆ ಕೆಲಸ ನಡೀತಾ ಇದೆ ಅಲ್ವಾ, ಹಂಗಾಗಿ ಬರೋದು ಸ್ವಲ್ಪ ಲೇಟ್ ಆಯ್ತು. ಇವರು ಆಲ್ರೆಡಿ
ನೀವೇ ಲಕ್ಷ್ಮಿ ತರ ಕಾಣಿಸ್ತೀರ. ಈಗ ಅಲ್ಲಿ ಗುರುಪ್ರವೇಶ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಆ ಲಕ್ಷ್ಮಿ ಒಂದು ನೋಡ್ಕೊಂಡ್ ಬಂದ್ವಿ, ನೀ ಲಕ್ಷ್ಮಿ.
Thank you so much. ಚೆನ್ನಾಗಿ ಬಂದಿದೆ. ಹಾಂ, ಸಿಂಗಲ್ ಬೆಡ್ರೂಮ್ ಇದೆಯಾ?
ಇಲ್ಲೊಂದು ಸಿಂಗಲ್
ಅವರೇನೆ ಅವ್ರಿಗೆ ಟೈಟಾಗಿ ನಿಲ್ಸಕ್ ಬರಲ್ಲ. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಾ ಇದ್ದೀರಲ್ಲ, ಸೂಪರಾಗಿದ್ದೀನಿ. ಮನೆ ಕೆಲಸದ ನಡುವೆ ಕೂಡ ಸೂಪರಾಗಿ ರೆಡಿ ಕೂಡ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಎಸ್, ಇವತ್ತು ಬಂದು ಬ್ಲಾಗರ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ರಮ್ಯಾ ನವೀನ್ ಅಂತೇಳಿ. ಅವ್ರ ಮನೆ ಇವತ್ತು ಗೃಹ ಪ್ರವೇಶ ಇದೆ, ಹಂಗಾಗಿ ಇನ್ವೈಟ್ ಮಾಡಿದರು. ಸಾರಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿದ್ದರು ನವೀನ್ ಬ್ರೋ ಆ್ಯಂಡ್ ರಮ್ಯಾ ಸಿಸ್, ಮತ್ತು ಮಗನೂ ಕೂಡ ಅಥರ್ವನು ಕೂಡ ಬಂದಿದ್ದ. ಅವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಇವತ್ತು ಗೃಹ ಪ್ರವೇಶ ಇದೆ, ಹಂಗಾಗಿ ನಾನು ಮತ್ತು ನನ್ನ ಮಗಳು ಹೊರಟಿದ್ದೀವಿ. ಅಲ್ಲೆಲ್ಲ ಹೆಂಗಿರುತ್ತೆ ಏನು, ಫಂಕ್ಷನ್ಗೆ ಯಾರ್ಯಾರೆಲ್ಲರೂ ಬಂದಿರ್ತಾರೆ, ಆಲ್ಮೋಸ್ಟು ಬ್ಲಾಗರ್ಸ್ಗಳನ್ನೆಲ್ಲ ಇನ್ವೈಟ್ ಮಾಡಿರ್ತಾರೆ ಅಂತ ಅನ್ಕೋತೀನಿ. ನೋಡೋಣ ಹೆಂಗಿರುತ್ತೆ ಏನು, ಆದರೆ ಅಲ್ಲೂ ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡ್ತಾ ಇರಿ. ಹೆಂಗಿರುತ್ತೆ ಇವತ್ತಿನ ದಿನ ಪೂರ್ತಿ ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಸೊ ಆಗಲೇ ಹೇಳ್ದಂಗೆ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಇವತ್ತಿನ ದಿನ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ, ಓಕೆನಾ? ಇವಾಗ ಬನ್ನಿ, ನನ್ನ ಔಟ್ಫಿಟ್ ಹೇಗಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇದು ಬಂದು ನಮ್ಮ ಅಕ್ಕನ ಸ್ಯಾರಿ, ಜುವೆಲರಿ ಕೂಡ, ಮೇಕಪ್ ಕೂಡ. ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ ಅಂತ ಗೊತ್ತಲ್ವಾ, ಹಂಗಾಗಿ ಅಕ್ಕನ ಮನೆಗೇನೆ ಬಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿರೋದು. ಓಕೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ, ಕಮೆಂಟ್ ಮೂಲಕ ತಿಳಿಸಿ ಹೆಂಗೆ ಕಾಣಿಸ್ತಾ ಇದ್ದೀನಿ, ಔಟ್ಫಿಟ್ ಎಲ್ಲ ಹೆಂಗಿದೆ ಅಂತ, ಆಯಿತಾ? ನೋಡಿ, ಇದು ಒಂದು ನಮ್ಮ ಅಕ್ಕನ ಸ್ಯಾರಿ, ಫುಲ್ಲು ಕ್ರೀಮ್ ಕಲರಲ್ಲಿದೆ ಆ್ಯಂಡ್ ಬಾರ್ಡ್ರು ಮತ್ತು ಪಲ್ಲು ಬಂದು ಪಿಂಕಲ್ಲಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಸೀರೆನ. ಒಂದು ಸಾರಿ ಹಾಕೋಬೇಕು ಅಂತ ತುಂಬ ಅಂದರೆ ತುಂಬ ದಿನದಿಂದ ಇಷ್ಟಪಟ್ಟಿದ್ದೆ, ಬಟ್ ಹಾಕೊಳಕ್ಕಾಗಿರಲಿಲ್ಲ. ಸೊ ಇವತ್ತು ಅಕ್ಕನ ಮನೆಯೇ ರೆಡಿ ಆಗ್ತಾ ಇರೋ ಕಾರಣ ಇದನ್ನೇ ಹಾಕತ್ತೀನಿ. ಅಕ್ಕ ತುಂಬ ಆಪ್ಷನ್ಸ್ ಕೊಟ್ಟಲು, ಅದು ಹಾಕೋ ಇದು ಹಾಕೋ ಅಂತ. ನಾನು ಫೈನಲಿ ನಾನು ಇದೇನೇ ಹಾಕೊಳ್ಳೋದು ಅಂತ ಹೇಳಿ ಇದನ್ನು ಚೂಸ್ ಮಾಡಿ ಈ ಸ್ಯಾರಿನ ಹಾಕೊಂಡಿದ್ದೀನಿ. ಆ್ಯಂಡ್ ಕತ್ತಿಗೆ ಬಂದು ಲಾಂಗ್ ಚೈನ್ ಇದನ್ನೇ ಶಾರ್ಟ್ ಮಾಡಿ ಹಾಕೊಟ್ಟೋಳೆ, ಚೆನ್ನಾಗಿ ಕಾಣುತ್ತೆ ಈ ರೀತಿ ಹಾಕು ಅಂತ ಹೇಳಿ ಬ್ಯಾಂಗಲ್ ಹಾಕೊಂಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಬೊಕ್ಕರ್ ಕೂರಿಸಿ ಹಾಗೆ ಜುಟ್ಟು ಹಾಕೊಂಡಿದ್ದೀನಿ ಅಷ್ಟೇ, ಇನ್ನೇನು ರೆಡಿಯಾಗಿಲ್ಲ. ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಸಾಕಲ್ವಾ? ನನ್ನ ಮಗಳು ಹೊರಗಡೆ ಹೋಗೋಳೆ, ಇಲ್ಲ ಅಂದಿದ್ರೆ ನನ್ನ ಮಗಳು ಔಟ್ಫಿಟ್ಟು ತೋರಿಸ್ತಾ ಇದ್ದೆ. ಅವಳು ಕೂಡ ಸಿಂಪಲಾಗಿ ರೆಡಿ ಆಗೋಳೆ. ಫಂಕ್ಷನಿಗೆ ಸಾಕು ಇಷ್ಟು ಅಂತ ಅನ್ಕೋತೀನಿ. ಮನೆ ಕೆಲಸ ಇದೆಯಲ್ಲ, ಬೇಗ ಬಾ ಅಂತ ಹಸ್ಬೆಂಡ್ ಕಳಿಸಿದ್ರು. ಬಟ್ ನಾನು ಇಲ್ಲಿ ಬಂದು ರೆಡಿಯಾಗಿ ಹೊರಡೋದಿನ ಇಷ್ಟೊತ್ತಾಗೋಯ್ತು. ನೋಡೋಣ ಎಷ್ಟೊತ್ತಿಗೆ ಹೋಗಿ ಅಲ್ಲಿ ಎಷ್ಟೊತ್ತಿಗೆ ಮುಗಿಸ್ಕೊಂಡು ಬರ್ತೀನಿ ಅಂತ. ಸರಿ ಆಯಿತು, ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ, ಓಕೆನಾ?
ಹೊರಟ್ವಿ, ಓಲಾ ಗಾಡಿ ಬುಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಗೊತ್ತಲ್ಲ, ಮನೆಯಲ್ಲಿ ಕೆಲಸ ನಡೀತಿರೋದ್ರಿಂದ ಹಸ್ಬೆಂಡ್ ಬರಕ್ಕಾಗಲ್ಲ, ಮನೇಲಿ ಯಾರಾದ್ರೂ ಒಬ್ರು ಇರ್ಬೇಕಲ್ಲ ನೋಡ್ಕೊಳಕ್ಕೋಸ್ಕರ. ಹಂಗಾಗಿ ಓಲಾನೇ ಮಾಡ್ಕೊಂಡು ಹೋಗಿ ಬರೋಣ ಅಂತ ಹೇಳಿ ನಾನು ಬಟ್ಟೆನ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮಗಳು ಬಂದು ಈ ರೀತಿ ನಾನು ಸಿಂಪಲ್ ಆಗಿ ರೆಡಿ ಆಗೋಳೆ. ಸ್ಮೈಲ್ ಕೊಡಕ್ಕೂ ಅವಳಿಗೆ ಏನೋ ಸಂಬಳ ಕೊಡಂಗಿದ್ರು ನೋಡಿ, ಮತ್ತೆ ಸ್ಮೈಲ್ ಕೊಡಕ್ಕೂ ಹಿಂಗ ಅನ್ಬಿಟ್ಟು ಸುಮ್ಮನೆ ಹೆಂಗ್ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದೆ ಸಿಂಪಲ್ ಆಗಿ. ಇವಾಗಷ್ಟೇ ಬಂದ್ ರೀಚ್ ಆದ್ವಿ. ರೀಚ್ ಆಗ್ತಿದ್ದಂಗೆನೆ ಯೋಗೇಶ್ ಬ್ರೋ ಸಿಕ್ಕಿದ್ರು, ಮೇಕಪ್ ಆರ್ಟಿಸ್ಟು.
ಯೋ ಹಾಯ್, ಸೂಪರ್.
ತುಂಬಾ ಚೆನ್ನಾಗಿ ಮೇಕಪ್ ಎಲ್ಲ ಮಾಡ್ಕೊಡ್ತಾರೆ. ನಾನ್ ಮಾಡಿಸ್ಕೊಂಡಿಲ್ಲ, ಬಟ್ ಮಾಡಿರೋದೆಲ್ಲ ನೋಡ್ತಾ ಇರ್ತೀನಿ.
ಖಂಡಿತ.
ಸೊ ನೀವು ಬೆಂಗಳೂರೆಲ್ಲ ಇರೋದು? ಹಾ ಹಾ
ಬೆಂಗಳೂರಲ್ಲಿ ಇರೋದು, ಬೆಂಗಳೂರಲ್ಲಿ ಕತ್ರಗುಪ್ಪೆಯಲ್ಲಿ. ನಿಮ್ದು ಆ್ಯಕ್ಚುಲಿ ಫೋಟೋಜೆನಿಕ್ ಫೇಸ್ ತುಂಬ ಚೆನ್ನಾಗಿದೆ.
ಹಾ
ಸೊ ನನ್ನ ಕೈಲಿ ನೀವು one hour or two hour ಸಿಕ್ಬಿಟ್ರೆ ನೀವು ಇಷ್ಟು ವರ್ಷದಲ್ಲಿ ಆ ಲುಕ್ಕಲ್ಲಿ ಕಂಡಿರಲ್ಲ, ಆ ಥರ ಒಂದು ಲುಕ್ಕನ್ನು ಮಾಡ್ಕೊಡ್ತೀನಿ ಖಂಡಿತ.
okay, thank you so much bro.
ಯಾವುದೇ ಇದ್ರೆ ಹೇಳಿ ಮಾಡ್ಕೊಳ್ಳೋಣ. ಹಾಂ, thank you so much.
ಹಾ ಓಕೆ, ಹೊರಡ್ತಾ Just ಹೊರಡ್ತಾ ಇದ್ರು, ನಾನು ಅಂದುವೆ ಬಂದ್ನಲ್ಲ ಹಂಗೇನೆ ಸಿಕ್ತೊಂದು ಕ್ಯಾಪ್ಚರು.
ನೀವೇ ಲಕ್ಷ್ಮಿ ಥರ ಕಾಣಿಸ್ತಿದ್ರ. ಈಗ ಅಲ್ಲಿ gruhapravesha ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ, ಆ ಲಕ್ಷ್ಮಿ ಒಂದು ನೋಡ್ಕೊ ಬಂದ್ವಿ, ಇನ್ನು ಈ ಲಕ್ಷ್ಮಿ ಒಂದು.
Thank you so much.
Thank you, ಒಳ್ಳೇದು.
Okay, ಇನ್ನೊಬ್ರು ಬ್ಲಾಗರ್ ಕೂಡ ಸಿಕ್ಕಿದ್ರು, ಅವರು ಕೂಡ ಫಂಕ್ಷನ್ ಆಲ್ರೆಡಿ ನಾನೇ ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಬರೋದು, ಮನೆ ಕೆಲಸ ನಡೀತಾ ಇದೆ ಅಲ್ವಾ, ಹಂಗಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಇವರು ಆಲ್ರೆಡಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಟ್ಟಿದ್ದಾರೆ, ಸಿಕ್ಕಿದ್ರು, ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
ಎಲ್ರಿಗೂ hi.
ಬನ್ನಿ ಅಂತ ಕರಿತಾ ಇದ್ದೀನಿ, ಮಕ್ಕಳು ಬಂದ್ಬಿಡ್ತಾರೆ, ಹೊರಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ಸಿಗೋಣ ಇನ್ನೊಂದ್ಸರಿ, ಓಕೆನಾ? Okay, bye
Thank you.
bye. ಫಂಕ್ಷನಿಗೆ ಬಂದು ರೀಚ್ ಆಗದೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬಾ ಖುಷಿ ಆಯ್ತು ಆಕ್ಚುಲಿ ಇವ್ರು ಬಂದಿದ್ದು.
ಸಾರಿ, ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದಾಗ್ಲೇನೆ ಹೇಳ್ದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿದ್ರು ಇನ್ವೈಟ್ ಮಾಡಕ್ಕೆ, ಬಟ್ ನಾನೇ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಓ ವ್ಲಾಗ್ ಮಾಡ್ಕೊಂಡ್ರ ಮಾಡ್ಕೊಂಡಿರ್ಲಿಲ್ಲ.
ಹಾ, ಅವತ್ತು ನಾನು ವ್ಲಾಗ್ ಮಾಡ್ಕೊಳಕ್ಕಾಗ್ಲಿಲ್ಲ, ನಾನು ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ ಅವತ್ತು ಊರಿಂದ ಬಂದಲ್ಲ.
ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಏನಾದ್ರು ಸ್ವಲ್ಪ ಜನ ಏನಾದ್ರು ಕಡಿಮೆ ಅನ್ನಿಸ್ತು ಅಂತಂದ್ರೆ ಮಾಡ್ಕೋತೀನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ಬಿಟ್ಟೇನೆ ಬಂದೆ.
ಮಾಡ್ ಹೌದಾ, ಖುಷಿ ಆಯ್ತು.
ಪೂಜೆ ಎಲ್ಲ ತುಂಬಾ ಚೆನ್ನಾಗಾಗಿದೆ, ಚೆನ್ನಾಗಿ ಮಾಡಿಸಿದ್ದಾರೆ. ನೀವು ಕೂಡ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀರಾ.
ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಬೆಳಿಗ್ಗೆಯಿಂದ.
ತುಂಬಾ ಓಡಾಡಿದ್ದೀರಾ ಅಲ್ವಾ ಪಾಪ, ಪ್ರೆಗ್ನೆನ್ಸಿಲೂ ಕೂಡ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಅಂಡ್ ನವೀನ್ ಬ್ರೋ ಬಗ್ಗೆ ಅಂತೂ ಹೇಳೋದೇ ಬೇಡ, ಅವರು ಸೈಲೆಂಟ್ ಆಗೇನೆ ಇರ್ತಾರೆ ಜಾಸ್ತಿ. ಆ ಥರ ಇಲ್ಲಿ
ಆ ಥರ ಎಲ್ಲೋ ಓಡಾಡ್ತಿದ್ದಾನೆ.
ಸರಿ ನೋಡ್ಕೊಂಡು ಆಯ್ತು, ಓಕೆ.
ಊಟ ಊಟ ಮಾಡಿ ಮನೆ ನೋಡ್ಕೊಂಡ್ ಬನ್ನಿ. ಹಾ, ಊಟ ಮಾಡಿ. ಹ್ಮ್. ಅಮ್ಮ ಬಮ್ಮ ಓ ಚೆನ್ನಾಗಿದೆ ಕಣಪ್ಪ.
ಚೆನ್ನಾಗಿದ್ದೀರಾ ಅಮ್ಮ? ನಾನು ಕೂಡ ನೋಡ್ತಾ ಇರ್ತೀನಿ ನಿಮ್ಮನ್ನ ವ್ಲಾಗ್ ಅಲ್ಲಿ, ರೀಲ್ಸ್ ಅಲ್ಲಿ ಎಲ್ಲ.
ಹೌದೇನೋ? ಬಾ ನೋಡಿ ನೋಡಿ.
ಅಂಡ್ ಇವ್ರು ಬಂದು ಸೌಮ್ಯಶ್ರೀ ರಮ್ಯ ಅವರ, ರಮ್ಯ ಅವರು ಇದಾರಲ್ಲ ಅವ್ರ ಅಕ್ಕ.
ಅಕ್ಕ.
ಹಾ, ಇವ್ರು ಕೂಡ ಬ್ಲಾಗರೇ. ನಾನು ನೋಡ್ತಾ ಇರ್ತೀನಿ, ಮಿಸ್ ಮಾಡಿದೆ ಇವ್ರದ್ದು ಕೂಡ ವಿಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ.
Thank you. ನಿಮ್ದು ಚೆನ್ನಾಗಿದೆ, ನೋಡ್ತಾ ಇರ್ತೀನಿ. ರೀಲ್ಸ್ ಅಂತ ತೋರಿಸ್ತಾ ಇರ್ತೀನಿ ನಾನು ನನ್ನ ತಂಗಿ. ನೋಡು ಅಕ್ಕ ತಂಗಿರೆಲ್ಲ ನಿಮ್ ಥರನೇ ಇದ್ದಾಳೆ.
ನನ್ ನನ್ನ ಮಗಳು. ಹಾ, ನಾವೆಲ್ಲರೂ ಅಲ್ಲೇ ಆನ್ ವೇ ಇರೋದ್ರಿಂದ ಎಲ್ಲಿಗೆ ಹೋದ್ರು ಎಲ್ಲಿಗೆ ಬಂದ್ರು ಒಟ್ಟಿಗೆ ಇರ್ತೀವಿ.
ಹ್ಮ್, ಒಟ್ಟಿಗೆ. ಹ್ಮ್ ಹ್ಮ್
ಅವತ್ತು ರಮ್ಯಂಗು ಹಂಗೆ ಅಂದೆ, ಆ ಸಿಸ್ಟರ್ಸ್ಗಳು ನಾವು ಅಕ್ಕಪಕ್ಕ ಇದ್ಬಿಟ್ರೆ ಹಂಗೇನೆ ಆಗುತ್ತೆ.
ಹೌದಲ್ವಾ, ನಿಜ.
ಸರಿ, ನೋಡ್ಕೊಂಡು
ಎಲ್ಲಾದ್ರೂ ಹೋಗ್ಬಿಟ್ಟು. ಹಾ ಸರಿ.
ಆ್ಯಂಡ್ ಮನೆ ಒಂದು ರೌಂಡ್ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿ ಬಂದಿದೆ.
ನನ್ನ ಮಗಳನ್ನ ನನ್ನ ಜೊತೆ ಕರ್ಕೊಬರೋಕ್ಕೆ ಕಾಲೇಜಿಗೆ ರಜಾ ಹಾಕಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಟಡಿ ರೂಮ್ ಇರಬೇಕು. ಅವಳು ನಾನು ಬರಲ್ಲ ಹೋಗು ನೀನು, ಹೆಂಗಾದ್ರೂ ನಾನು ಕಾಲೇಜಿಗೆ ಹೋಗಬೇಕು ಅಂತ. ಬಟ್ ನಾನು ಇಲ್ಲ ಬಾ ಮಗಳೇ ಹೋಗಿ ಬರೋಣ ಅಂತ ಫುಲ್ ಡೇ ರಜಾ ಹಾಕಿಸ್ಕೊಬಿಟ್ಟಿದ್ದೀನಿ ಇವತ್ತು. ಬೆಡ್ರೂಮ್ ಆ್ಯಂಡ್ ಮಾಸ್ಟರ್ ಬೆಡ್ರೂಮ್
ಮಾಸ್ಟರ್ ಬೆಡ್ರೂಮ್ ಅದು ಅದಿರ್ಬೇಕು ಇದ್ರಲ್ಲಿ.
ಹ್ಞೂ
ಅಲ್ಲಿ ಬಾಲ್ಕನಿ ಇದೆ.
ಚೆನ್ನಾಗಿ ಬಂದೈತೆ ಮನೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ.
ಆ ಥರ ಬರಬೇಕು, ಮಾಸ್ಟರ್ ಬೆಡ್ರೂಮ್ ಇರಬೇಕು ಅಷ್ಟೆ.
ಹ್ಞೂ ಇನ್ನೂ ಫಿನಿಶಿಂಗ್ ಕೊಟ್ಟಿಲ್ಲ.
ಅಲ್ಲಿ ಫೋಟೋ ಬರಬೇಕು.
ಹ್ಞೂ ಇನ್ನೂ ಫಿನಿಶ್.
ಮನೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ರೌಂಡ್ ಪೂರ್ತಿ, ಅಂದರೆ ಲಾಸ್ಟ್ ಸ್ಟೆಪ್ವರೆಗೂ ಹೋಗೋಕ್ಕಾಗಲಿಲ್ಲ, ಫಸ್ಟ್ ಒಂದು ಫ್ಲೋರಿಗಷ್ಟೇ ಬಂದಿದ್ದು. ಬಂದು ಎಲ್ಲನೂ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಮನೆ ಪ್ಲ್ಯಾನಿಂಗ್ ಎಲ್ಲ. ಆ್ಯಂಡ್ ಪೂಜೆನೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ದೇವರಿಗೆ. ಅವರು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ರಮ್ಯಾ ಆಗಿರ್ಬೋದು ಮತ್ತು ಅವ್ರ ಅಕ್ಕ ಆಗಿರ್ಬೋದು, ಇಬ್ಬರೂ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಸೊ ಇಲ್ಲೇ ಪಕ್ಕದಲ್ಲಿ ಬಂದು ಊಟಕ್ಕೆಲ್ಲ ಪೆಂಡಲೆಲ್ಲ ಹಾಕ್ಸಿರೋದು. ನಾವು ಇನ್ನು ನನ್ನ ಮಗಳು ಮೇಲೇನು ಬೇಡ ಬಾ ಹೋಗೋಣ ಅಂತ ಹೇಳಿದ್ಲು, ಮೇಲೇನೂ ಹೋಗಲಿಲ್ಲ, ಕೆಳಗಡೆನೇ ಬಂದ್ವಿ. ನೋಡಿ, ಇದೊಂದು ವಾಲಿಗೆ ಬಂದು ಡ್ರಾ ಮಾಡಿಸಿದ್ದಾರೆ ಪಿಕಾಕ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಡ್ರಾ ಅಂತಲೇ ಹೇಳ್ಬೋದು. ಪೂಜೆನೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಹಾಗೆ ಕೆಳಗಡೆ ಕೂಡ ಒಂದು ಸಿಂಗಲ್ ಬೆಡ್ರೂಮ್ ಇತ್ತು, ಹಾಗೆ ಕಿಚನ್ನು, ಇದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ದೇವ್ರ ಮನೆಯೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ದೇವ್ರ ಮನೆ. ಹಾಗೆ ಇದು ಬಂದು ಸಿಂಗಲ್ ಬೆಡ್ರೂಮು. ಅದಾದಮೇಲೆ ಪಕ್ಕದಲ್ಲಿ ಬಂದು ನೈಟು ಗಣಪತಿ ಹೋಮಕ್ಕೇನೋ ಗಣಪತಿನ ಕೂಡ ಬಿಡಿಸ್ ಗಣಪತಿಯ ಚಿತ್ರನೂ ಕೂಡ ರಂಗೋಲಿಯಲ್ಲಿ ಅನ್ಕೋತೀನಿ ಬಿಡಿಸಿದ್ರು, ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ಕಿಚನು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ರಮ್ಯಾ ಅಂತೂ ಕೇಳೋದೇ ಬೇಡ, ಓಡಾಡಿ ಓಡಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾರೆ. ನಾರ್ಮಲಿ ನಾವುಗಳೇನೇ ಏನಾದರೂ ಸಣ್ಣ ಪುಟ್ಟ ಫಂಕ್ಷನಿಗೇನೆ ಸುಸ್ತಾಗ್ತೀವಿ, ಇನ್ನು ಪ್ರೆಗ್ನೆನ್ಸಿಲಿ ಇಷ್ಟೆಲ್ಲ ಓಡಾಡಿಕೊಂಡು ರಿಸ್ಕ್ ತಗೊಂಡು ಗೃಹ ಪ್ರವೇಶ ಮಾಡೋದು ಅಂದರೆ ಏನು ಸುಮ್ಮನೆನಾ? ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ರು.
Smile please.
ಹೋಗಿ ಬನ್ನಿ ಇವಾಗ.
ಹಾಂ ಬನ್ನಿ, ಒಂದು ಫೋಟೋ ತಗೋತೀನಿ.
ಆಕ್ಚುಲಿ ಎನರ್ಜಿ ಎಲ್ಲ ಲಾಸ್ ಆಗಿ ಮಾತು ಬರ್ತಾ ಇಲ್ಲ ನನಗೆ.
ಗೊತ್ತ ಗೊತ್ತಾಗಿದೆ, ಈ ಪರವಾಗಿಲ್ಲ ಪರವಾಗಿಲ್ಲ, ಗೊತ್ತಾಗುತ್ತೆ ಎಲ್ರಿಗೂ.
ಕರೆಕ್ಟಾಗಿ ನಿಮಗೆ ಮಾತಾಡ್ಸೋಕ್ಕೂ ಆಗ್ತಾ ಇಲ್ಲ.
ಫಂಕ್ಷನ್ ಟೈಮಲ್ಲಿ ಹಿಂಗೇನೆ ಆಗೋದು.
ನಾನು
ವಾಪಸ್ ಮನೆಗೆ ಹೋಗ್ತಾ ಇದೀವಿ ಅಂತ, ವಾಪಸ್ ಮನೆಗೆ ಹೊರಟ್ವಿ ಅಂತ. ಹಾಗೆ ಒಂದೆರಡು ನಿಮಿಷ ಹಿಂಗೆ ಹಿಡ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಒಂದೆರಡು ನಿಮಿಷ ಅಲ್ಲ, ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಆದ್ರೂ ಸಾಕು. ಏನಂತೀಯ?
ಅಷ್ಟರಲ್ಲೇ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಂಗಾಗಿ ಹಸ್ಬೆಂಡು ಮಗನೂ ಕೂಡ ಕರ್ಕೊಬಂದುಬಿಡು ಸ್ಕೂಲಿಂದ, ಇನ್ನು ನೀನು ಬಂದು ಮತ್ತೆ ವಾಪಸ್ ನಾನು ಹೋಗಿ ಎಲ್ಲ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಕರ್ಕೊಬರೋಣ ಅಂತ ನಾನೇ ಹೋಗಿ ಅವನನ್ನು ಕೂಡ ಸ್ಕೂಲಿಂದ ಪಿಕ್ ಮಾಡಿ ಬಂದೆ.
ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದೆ. ಬರ್ತಾ ಹಸ್ಬೆಂಡು ಮನೆಯ ಕೆಲಸದ ಹತ್ರ ಇರ್ ಇರಬೇಕಲ್ಲ ಯಾರಾದರೂ ಒಬ್ಬರು, ಹಂಗಾಗಿ ಪಾಪನೂ ಕೂಡ ಕರ್ಕೊಂಡು ಬಾ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಓಲ್ವಾದಲ್ಲಿ ಹೋಗಿದ್ರಿಂದ ಅಕ್ಕನ ಮನೆ ಹತ್ರ ಗಾಡಿ ಹಾಕಿದ್ದೆ. ಹಂಗಾಗಿ ಅಕ್ಕನ ಮನೆ ಹತ್ರ ಮಗಳನ್ನ ಇಳಿಸ್ಬಿಟ್ಟು ಅಲ್ಲಿ ಗಾಡಿನ ತೊಗೊಂಡು ವಾಪಸ್ಸು ಸ್ಕೂಲ್ ಹತ್ರ ಹೋಗಿ ನನ್ನ ಮಗನ ಕರ್ಕೊಂಡು ಡೈರೆಕ್ಟ್ ಇಲ್ಲಿಗೇ ಬಂದೆ. ಬಂದು ಫ್ರೆಶ್ ಅಪ್ ಏನೂ ಆಗಿಲ್ಲ, ಜಸ್ಟ್ ಮೇಕಪ್ ರಿಮೂವ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಶೋ ಅದಾದಮೇಲೆ ಟೈಮ್ ಬಂದು ಫೋರ್ ತರ್ಟಿ ಹಾಗೆ ಹೋಯಿತು. ಅವರಿಗೆಲ್ಲ ಟೀ ಎಲ್ಲ ಮಾಡಿಕೊಡ್ಬೇಕಲ್ಲ, ಹಂಗಾಗಿ ಟೀ ರೆಡಿ ಮಾಡ್ತಾಯಿದ್ದೀನಿ. ಹಿಂದೆಗಡೆ ಏನು ಅಡುಗೆಗೆ ಇಟ್ಕೊಂಡಿದ್ದೆ ಅಲ್ಲಿ ಇವಾಗ ಟೈಲ್ಸ್ಗಳನ್ನ ಹಾಕ್ತಾ ಇರೋದು. ಹಂಗಾಗಿ ನಾನು ಬರುವಷ್ಟರಲ್ಲೇ ಒಳಗಡೆಗೆ ಎಲ್ಲನೂ ಶಿಫ್ಟ್ ಮಾಡಿಬಿಟ್ಟು ಕೆಲಸನ ಮಾಡ್ತಾಯಿದ್ದಾರೆ. ತೋರಿಸ್ತೀನಿ ಬನ್ನಿ. ಇಲ್ಲಿ ಈ ರೀತಿಯಾಗಿ ನಡೀತಾ ಇದೆ. ಎಲ್ಲ ಕ್ಲೀನಾಗಿ ಒಂದು ಸೈಡು ಆಟನ ಮಾಡಿಕೊಂಡು ಟೈಲ್ಸ್ಗಳನ್ನ ಕೂರಿಸ್ಕೊಬತ್ತವ್ರೆ. ಇಷ್ಟು ಮಾತ್ರ ಆಗೈತೆ, ಸ್ವಲ್ಪ ಬೇಗ ಆಗೋಗಿರೋದು. ನಾನು ನೋಡಬೇಕಾದ್ರೆ ಸಖತ್ ಜೋರು ಮಳೆ ಬಂದ್ಬಿಡ್ತು ಫ್ರೆಂಡ್ಸ್. ಹಿಂದೆಗಡೆ ಎಲ್ಲ ಡಸ್ಟು ಮರಳು ಎಲ್ಲನೂ ಮಿಕ್ಸ್ ಮಾಡಿ ಹಾಕೋತಾಯಿದ್ರು, ಬಟ್ ಜೋರು ಮಳೆ ಬಂದ್ಬಿಡ್ತು. ಹಂಗಾಗಿ ಕೆಲಸ ಸ್ವಲ್ಪ ಸ್ಟಾಪ್ ಮಾಡಿದ್ರಂತೆ. ಮೂರು ನಾಲ್ಕು ದಿನದಿಂದ ಮಳೆ ಇರಲಿಲ್ಲ ಸ್ವಲ್ಪನೂ ಕೂಡ, ಅಷ್ಟು ಚೆಂದ ಬಿಸಿಲಿತ್ತು. ಹಂಗಾಗಿ ಇವತ್ತು ಹೊರಗಡೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೈ ಹಾಕೋರೆ. ಇವತ್ತನೇ ಮಳೆ ಬರಬೇಕಿತ್ತ, ಮಳೆ ಬರಲಿಲ್ಲ ಅಂತ ಅಂದಿದ್ದಿದ್ರೆ ಸ್ವಲ್ಪ ಬೇಗ ಆಗೋಗಿರೋದು. ಏನು ಮಾಡೋಕ್ಕಾಗಲ್ಲ. ಏನ ಅಂದ್ಕೊಳೋದು ನೋಡಿ. ಹಾಂ, ಇಷ್ಟಕ್ಕೆ ಬಂದಿದೆ. ಈ ಲೈನ್ ಫುಲ್ಲು ಆಗೋಗಿದೆ ಕಂಪ್ಲೀಟು. ಆ ಕಡೆ ಲೈನ್ ಮಾಡ್ತವ್ರೆ.
ಹಾಗೆ ಓಕೆ ಫ್ರೆಂಡ್ಸ್, ಈ ರೀತಿಯಲ್ಲಿ ಇವಾಗ ಕೆಲಸ ನಡಿ ತಕ್ಕ ಮಟ್ಟಿಗೆ ನಡೀತಾ ಇದೆ. ಇವಾಗ ಅವ್ರ ಪಾಡ್ಗೆ ಅವ್ರ ಕೆಲಸನ ಮಾಡ್ಕೊಳ್ಳಿ. ನಾನು ಕೂಡ ಬೆಳಗ್ಗೆಯಿಂದ ಮನೆ ಕೆಲಸ ಮತ್ತು ಓಡಾಡ್ಕೊಂಡು ಬಂದಿದ್ದು ಎಲ್ಲ ಸ್ವಲ್ಪ ಟಯರ್ಡ್ ಆದಂಗೆ ಆಗೈತೆ. ಹಂಗಾಗಿ ನಾನು ಇನ್ನು ಯಾವುದೇ ಥರದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಕೂಡ ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಕೂಡ ರಮ್ಯಾ ಮನೆ ಗೃಹ ಪ್ರವೇಶ ಆಗಿರ್ಬೋದು, ಹಾಗೆ ನಮ್ಮ ಮನೆ ಸಣ್ಣ ಪುಟ್ಟ ಕೆಲಸಗಳಾಗಿರ್ಬೋದು, ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಂದಿಗೆ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅನ್ನೋ ಭರವಸೆಯೊಂದಿಗೆ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ.